ಇಂದು ನಾವು ಮೂವತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ದೈನಂದಿನ ರಾಶಿ ಭವಿಷ್ಯವನ್ನು ಚರ್ಚಿಸುತ್ತಿದ್ದೇವೆ. ನಿಮ್ಮ ದೈನಂದಿನ ರಾಶಿ ಭವಿಷ್ಯ ವೃತ್ತಿ, ಹಣಕಾಸು ಮತ್ತು ಪ್ರೀತಿ ಜೀವನಕ್ಕೆ ಸಂಬಂಧಿಸಿದಂತೆ ಇಲ್ಲಿದೆ. ಗ್ರಹಗಳ ಸ್ಥಾನ ಮತ್ತು ಅವುಗಳ ಚಲನೆಯು ಪ್ರತಿ ರಾಶಿಯ ಮೇಲೆ ಹೇಗೆ ಪ್ರಭಾವ ಬೀರಬಹುದು ಎಂಬುದರ ಒಂದು ಸಾಮಾನ್ಯ ವಿವರಣೆ ಮತ್ತು ಸೂಕ್ತ ಪರಿಹಾರ ಇಲ್ಲಿದೆ. ಮೇಷ, ನಾಳೆ ನೀವು ವೃತ್ತಿಕ್ಷೇತ್ರದಲ್ಲಿ ಹೆಚ್ಚು ಉತ್ಸಾಹ ಮತ್ತು ಆತ್ಮವಿಶ್ವಾಸದಿಂದ ಇರುತ್ತೀರಿ. ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಇದು ಉತ್ತಮ ಸಮಯ. ಉದಾಹರಣೆಗೆ, ನಿಮ್ಮ ಕಚೇರಿಯಲ್ಲಿ ಒಂದು ಪ್ರಮುಖ ಯೋಜನೆಯ ಜವಾಬ್ದಾರಿಯನ್ನು ನೀವು ಯಶಸ್ವಿಯಾಗಿ ತೆಗೆದುಕೊಳ್ಳಬಹುದು. ಹಣಕಾಸು, ಹೂಡಿಕೆಗಳ ಬಗ್ಗೆ ಒಂದು ಉತ್ತಮ ನಿರ್ಧಾರ ತೆಗೆದುಕೊಳ್ಳಬಹುದು, ಆದರೆ ಧನವ್ಯಯದಲ್ಲಿ ನಿಯಂತ್ರಣ ಅಗತ್ಯ. ಪ್ರೀತಿ ಜೀವನ, ಸಂಗಾತಿಯೊಂದಿಗೆ ಸಣ್ಣ ವಿಷಯಗಳ ಬಗ್ಗೆ ವಾದವಾಗದಂತೆ ನೋಡಿಕೊಳ್ಳಿ. ಮಾತುಕತೆಯಲ್ಲಿ ತಾಳ್ಮೆ ಇರಲಿ. ಪರಿಹಾರ, ನೀವು ನಾಳೆ ಶುಭ ಫಲಕ್ಕಾಗಿ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಿ. ವೃಷಭ, ನಾಳೆ ನಿಮ್ಮ ವ್ಯಾಪಾರ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಲಾಭವಿರಲಿದೆ. ಉದಾಹರಣೆಗೆ, ವ್ಯಾಪಾರಿಗಳು ಹೊಸ ಗ್ರಾಹಕರನ್ನು ಪಡೆಯಬಹುದು ಅಥವಾ ಹಳೆಯ ಬಾಕಿ ಹಣ ವಾಪಸ್ಸು ಸಿಗುವ ಸಾಧ್ಯತೆ ಇದೆ. ಹಣಕಾಸು, ಆರ್ಥಿಕ ಸ್ಥಿತಿ ಸ್ಥಿರವಾಗಿರುತ್ತದೆ, ಆದರೆ ದೊಡ್ಡ ಹೂಡಿಕೆ ಮಾಡುವ ಮೊದಲು ತಜ್ಞರ ಸಲಹೆ ಪಡೆಯಿರಿ. ಪ್ರೀತಿ ಜೀವನ, ಕುಟುಂಬದೊಂದಿಗೆ ಸಂತೋಷದ ವಾತಾವರಣವಿರುತ್ತದೆ ಮತ್ತು ಪ್ರೀತಿಪಾತ್ರರ ಜೊತೆ ಉತ್ತಮ ಸಮಯ ಕಳೆಯುವಿರಿ. ಪರಿಹಾರ, ನೀವು ನಾಳೆ ದೇವಸ್ಥಾನದಲ್ಲಿ ಬಿಳಿ ಸಿಹಿ ತಿಂಡಿಯನ್ನು ದಾನ ಮಾಡುವುದರಿಂದ ಶುಭವಾಗುತ್ತದೆ. ಮಿಥುನ, ನಾಳೆ ವೃತ್ತಿಕ್ಷೇತ್ರದಲ್ಲಿ ನಿಮ್ಮ ಕಾರ್ಯಕ್ಷಮತೆ ಗುರುತಿಸಲ್ಪಡುತ್ತದೆ ಮತ್ತು ಹೊಸ ಅವಕಾಶಗಳು ದೊರೆಯಬಹುದು. ಉದಾಹರಣೆಗೆ, ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಕೆಲಸವನ್ನು ಮೆಚ್ಚಬಹುದು. ಹಣಕಾಸು, ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗಲಿದೆ, ಆದರೆ ಅನವಶ್ಯಕ ಖರ್ಚುಗಳನ್ನು ನಿಯಂತ್ರಿಸಿ. ಪ್ರೀತಿ ಜೀವನ, ನಿಮ್ಮ ಸ್ನೇಹಿತರು ಅಥವಾ ಹಿರಿಯರ ಸಹಾಯದಿಂದ ಪ್ರೀತಿಯ ವಿಷಯಗಳಲ್ಲಿ ಗೊಂದಲ ನಿವಾರಣೆ ಆಗಬಹುದು. ಪರಿಹಾರ, ನೀವು ನಾಳೆ ಅಗತ್ಯವಿರುವ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ಅಥವಾ ಲೇಖನ ಸಾಮಗ್ರಿಗಳನ್ನು ದಾನ ಮಾಡಿ. ಕರ್ಕ, ನಾಳೆ ನಿಮ್ಮ ಮನಸ್ಸಿನಲ್ಲಿನ ಚಿಂತೆಗಳು ಕಡಿಮೆಯಾಗಿ ಶಾಂತಿ ಮೂಡುತ್ತದೆ. ವೃತ್ತಿಯಲ್ಲಿ ಸಹೋದ್ಯೋಗಿಗಳ ಸಹಕಾರ ಸಿಗಲಿದೆ. ಉದಾಹರಣೆಗೆ, ನಿಮ್ಮ ಪ್ರಮುಖ ಕೆಲಸವೊಂದು ಸುಲಭವಾಗಿ ಪೂರ್ಣಗೊಳ್ಳಬಹುದು. ಹಣಕಾಸು, ಹಣಕಾಸಿನ ವಿಷಯದಲ್ಲಿ ಜಾಗ್ರತೆ ಅಗತ್ಯ. ಹೂಡಿಕೆ ಮಾಡುವ ಮೊದಲು ಪೂರ್ಣ ಮಾಹಿತಿಯನ್ನು ಪಡೆಯಿರಿ. ಪ್ರೀತಿ ಜೀವನ, ನಿಮ್ಮ ಸಂಗಾತಿ ಅಥವಾ ಕುಟುಂಬ ಸದಸ್ಯರೊಂದಿಗೆ ಸೌಹಾರ್ದತೆ ಹೆಚ್ಚಾಗುತ್ತದೆ. ಪರಿಹಾರ, ನೀವು ನಾಳೆ ಶಿವನಿಗೆ ಅಭಿಷೇಕ ಮಾಡುವಾಗ ಅಕ್ಕಿಯನ್ನು ಅರ್ಪಿಸಿ.
ಸಿಂಹ, ನಾಳೆ ನೀವು ಆತ್ಮವಿಶ್ವಾಸದಿಂದ ಕಾರ್ಯನಿರ್ವಹಿಸುತ್ತೀರಿ. ಇದು ವೃತ್ತಿಜೀವನದಲ್ಲಿ ಹೊಸ ಯಶಸ್ಸಿಗೆ ಕಾರಣವಾಗಬಹುದು. ಉದಾಹರಣೆಗೆ, ಒಂದು ಮುಖ್ಯ ಸಭೆಯಲ್ಲಿ ನಿಮ್ಮ ಪ್ರಸ್ತಾವನೆ ಅಂಗೀಕಾರವಾಗಬಹುದು. ಹಣಕಾಸು, ನಿಮ್ಮ ಕಳೆದುಹೋದ ಹಣ ವಾಪಸ್ಸು ಬರುವ ಸಾಧ್ಯತೆ ಇದೆ. ಪ್ರೀತಿ ಜೀವನ, ಪ್ರೀತಿಯಲ್ಲಿ ಸ್ಪಷ್ಟತೆ ಮತ್ತು ಹೊಸ ಪ್ರಾರಂಭದ ಸೂಚನೆಯಿದೆ. ನಿಮ್ಮ ಸಂಗಾತಿಯೊಂದಿಗೆ ಪ್ರವಾಸಕ್ಕೆ ಹೋಗುವ ಯೋಜನೆ ರೂಪಿಸಬಹುದು. ಪರಿಹಾರ: ನೀವು ನಾಳೆ ವಿಷ್ಣುದೇವರ ದೇವಸ್ಥಾನಕ್ಕೆ ಭೇಟಿ ನೀಡಿ. ಕನ್ಯಾ, ನಾಳೆ ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಮನ್ನಣೆ ದೊರೆಯುತ್ತದೆ. ಹೊಸ ಯೋಜನೆಗಳಲ್ಲಿ ಭಾಗವಹಿಸಲು ಆಹ್ವಾನ ಬರಬಹುದು. ಉದಾಹರಣೆಗೆ, ನಿಮ್ಮ ಕಠಿಣ ಪರಿಶ್ರಮದಿಂದ ಹೊಸ ಜವಾಬ್ದಾರಿ ಲಭಿಸಬಹುದು. ಹಣಕಾಸು: ಹಳೆಯ ಬಾಕಿ ಹಣ ಸಂಗ್ರಹವಾಗಬಹುದು. ಇದು ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತದೆ. ಪ್ರೀತಿ ಜೀವನ: ಕೌಟುಂಬಿಕ ವಿಷಯಗಳಲ್ಲಿ ನಿಮ್ಮ ಬುದ್ಧಿವಂತಿಕೆಯ ನಿರ್ಧಾರದಿಂದ ಸಮಸ್ಯೆ ಪರಿಹಾರವಾಗುತ್ತದೆ. ಪರಿಹಾರ: ನೀವು ನಾಳೆ ಹಸುಗಳಿಗೆ ಹಸಿರು ಮೇವನ್ನು ತಿನ್ನಿಸಿ. ತುಲಾ, ನಾಳೆ ನೀವು ವೃತ್ತಿ ಮತ್ತು ಕುಟುಂಬದ ನಡುವೆ ಸಮತೋಲನ ಕಾಪಾಡಿಕೊಳ್ಳಬೇಕಾಗುತ್ತದೆ. ವ್ಯಾಪಾರಿಗಳಿಗೆ ಹೊಸ ಗ್ರಾಹಕರು ಸಿಗುವ ಸಾಧ್ಯತೆಯಿದೆ. ಉದಾಹರಣೆಗೆ, ಕೆಲಸದ ಒತ್ತಡದಿಂದ ನೀವು ಮನೆಗೆ ತಡವಾಗಿ ಹೋಗಬಹುದು. ಹಣಕಾಸು: ಹಣಕಾಸಿನ ವಿಷಯದಲ್ಲಿ ಹೂಡಿಕೆ ಮಾಡುವ ಮೊದಲು ಯೋಚಿಸಿ. ನಿಮ್ಮ ಆರ್ಥಿಕ ನಿರ್ಧಾರಗಳು ಸ್ಥಿರವಾಗಿರುತ್ತವೆ. ಪ್ರೀತಿ ಜೀವನ: ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಸಂಘ ಅಸಮಂಜಸತೆ ಉಂಟಾಗಬಹುದು. ಅದನ್ನು ಸಹನೆಯಿಂದ ಪರಿಹರಿಸಿ. ಪರಿಹಾರ: ನೀವು ನಾಳೆ ಶ್ರೀಹರಿ ಸ್ತೋತ್ರವನ್ನು ಪಠಿಸಿ. ವೃಶ್ಚಿಕ, ನಾಳೆ ನಿಮಗೆ ಅಚ್ಚರಿ ಸಂತೋಷದ ದಿನವಾಗಿದ್ದು, ಉದ್ಯೋಗದಲ್ಲಿ ಬದಲಾವಣೆಯ ಸಾಧ್ಯತೆಯಿದೆ. ಹಳೆಯ ಕೆಲಸಕ್ಕೆ ಉತ್ತಮ ಫಲಿತಾಂಶ ಸಿಗಬಹುದು. ಉದಾಹರಣೆಗೆ, ನೀವು ಸಂದರ್ಶನದಲ್ಲಿ ಯಶಸ್ವಿಯಾಗಿ ಉತ್ತೀರ್ಣರಾಗಬಹುದು. ಹಣಕಾಸು: ಆರ್ಥಿಕವಾಗಿ ಉತ್ತಮ ದಿನ. ಸ್ನೇಹಿತರೊಂದಿಗೆ ಚರ್ಚೆಯಿಂದ ಹೊಸ ಆದಾಯದ ಆಲೋಚನೆಗಳು ಮೂಡಬಹುದು. ಪ್ರೀತಿ ಜೀವನ: ಕೌಟುಂಬಿಕ ವಿಷಯಗಳಲ್ಲಿ ಸಮಾಧಾನಕರ ವಾತಾವರಣ ಮುಂದುವರಿಯುತ್ತದೆ. ಸಂಗಾತಿಯೊಂದಿಗೆ ಉತ್ತಮ ಸಮಯ ಕಳೆಯುವಿರಿ. ಪರಿಹಾರ: ನೀವು ನಾಳೆ ಲಕ್ಷ್ಮೀದೇವಿಗೆ ಕೆಂಪು ಹೂವುಗಳನ್ನು ಅರ್ಪಿಸಿ.
ಧನು, ನಾಳೆ ನೀವು ಆತ್ಮವಿಶ್ವಾಸದಿಂದ ತುಂಬಿರುತ್ತೀರಿ ಮತ್ತು ವೃತ್ತಿಜೀವನದಲ್ಲಿ ಹೊಸ ಸಾಧನೆಗಳು ಸಂಭವಿಸಬಹುದು. ಉದಾಹರಣೆಗೆ, ಉನ್ನತ ಹುದ್ದೆಗೆ ಬಡ್ತಿ ಸಿಗುವ ಸುದ್ದಿ ಬರಬಹುದು. ಹಣಕಾಸು: ಹಠಾತ್ ಧನಲಾಭ ಅಥವಾ ಕಳೆದು ಹೋದ ಹಣ ವಾಪಸ್ಸು ಬರುವ ಯೋಗವಿದೆ. ಪ್ರೀತಿ ಜೀವನ: ಪ್ರೀತಿಯಲ್ಲಿ ಹೊಸ ಪ್ರಾರಂಭ ಅಥವಾ ನಿಮ್ಮ ಸಂಬಂಧವು ಮುಂದಿನ ಹಂತಕ್ಕೆ ಹೋಗಬಹುದು. ಪರಿಹಾರ: ನೀವು ನಾಳೆ ಗೋವಿಗೆ ಬಾಳೆಹಣ್ಣುಗಳನ್ನು ತಿನ್ನಿಸಿ. ಮಕರ, ನಾಳೆ ನಿಮ್ಮ ಗುರಿಯತ್ತ ಮುಂದುವರಿಯುವ ಶಕ್ತಿ ಇರುತ್ತದೆ. ಕೆಲಸದಲ್ಲಿ ಹೊಸ ಜವಾಬ್ದಾರಿಗಳು ಬರಬಹುದು. ಅದನ್ನು ನೀವು ಯಶಸ್ವಿಯಾಗಿ ನಿಭಾಯಿಸುವಿರಿ. ಉದಾಹರಣೆಗೆ, ನಿಮ್ಮ ಪ್ರಯತ್ನದಿಂದ ನೀವು ಒಂದು ಕಠಿಣ ಗುರಿಯನ್ನು ತಲುಪಬಹುದು. ಹಣಕಾಸು: ಹಣಕಾಸಿನ ದೃಷ್ಟಿಯಿಂದ ಉತ್ತಮ ದಿನ. ಹೊಸ ಆದಾಯದ ಮೂಲಗಳು ಕಂಡುಬರುತ್ತವೆ. ಪ್ರೀತಿ ಜೀವನ: ಬಂಧು ಬಳಗದೊಂದಿಗೆ ಸಮಯ ಕಳೆಯುವುದರಿಂದ ಸಂತೋಷ ದೊರೆಯುತ್ತದೆ. ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಪರಿಹಾರ: ನೀವು ನಾಳೆ ಶನಿದೇವರಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ಕುಂಭ, ನಾಳೆ ನೀವು ಹೊಸ ಯೋಜನೆಗಳ ಕುರಿತು ಚಿಂತನೆ ನಡೆಸಬಹುದು. ವ್ಯಾಪಾರಿಗಳಿಗೆ ಹೊಸ ಅವಕಾಶಗಳು ಬರುವ ಸಾಧ್ಯತೆಯಿದೆ. ಉದಾಹರಣೆಗೆ, ನಿಮ್ಮ ಹವ್ಯಾಸವು ಹಣಗಳಿಸುವ ಮಾರ್ಗವಾಗಬಹುದು. ಹಣಕಾಸು: ಸ್ನೇಹಿತರ ಸಹಕಾರದಿಂದ ಹಣಕಾಸಿನ ಸಮಸ್ಯೆ ನಿವಾರಣೆಯಾಗಬಹುದು. ಪ್ರೀತಿ ಜೀವನ: ಕೌಟುಂಬಿಕ ವಿಷಯದಲ್ಲಿ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗಬಹುದು. ಸಂಗಾತಿಯ ಸಂಪೂರ್ಣ ಬೆಂಬಲವಿರುತ್ತದೆ. ಪರಿಹಾರ: ನೀವು ನಾಳೆ ಸೂರ್ಯೋದಯಕ್ಕೆ ಮೊದಲು ಸೂರ್ಯದೇವರಿಗೆ ನೀರನ್ನು ಅರ್ಪಿಸಿ. ಮೀನ. ನಾಳೆ ನೀವು ಭಾವನೆಗಳ ಪ್ರಭಾವದಿಂದ ನಿರ್ಧಾರ ತೆಗೆದುಕೊಳ್ಳದಂತೆ ಎಚ್ಚರವಹಿಸಿ. ವೃತ್ತಿಕ್ಷೇತ್ರದಲ್ಲಿ ನಿಮ್ಮ ಸಹಜ ಜ್ಞಾನದಿಂದ ಉತ್ತಮ ನಿರ್ಧಾರ ತೆಗೆದುಕೊಳ್ಳುವಿರಿ. ಉದಾಹರಣೆಗೆ, ಕಠಿಣವಾದ ವೃತ್ತಿ ನಿರ್ಧಾರವನ್ನು ಸಮತೋಲನದಿಂದ ನಿಭಾಯಿಸುವಿರಿ. ಹಣಕಾಸು. ಹಣಕಾಸು ಸ್ಥಿತಿ ಊಹಿಸಲಾಗದಂತಿರಬಹುದು. ದೊಡ್ಡ ಹೂಡಿಕೆಗಳಿಂದ ದೂರವಿರಿ. ಪ್ರೀತಿ ಜೀವನ. ನಿಮ್ಮ ಪ್ರೀತಿಪಾತ್ರರೊಂದಿಗೆ ಆಳವಾದ ಭಾವನಾತ್ಮಕ ಸಂಪರ್ಕವನ್ನು ಅನುಭವಿಸುವಿರಿ. ಪರಿಹಾರ: ನೀವು ನಾಳೆ ವಿಷ್ಣು ಸಹಸ್ರನಾಮವನ್ನು ಪಠಿಸಿ.
ನಾಳೆಯ ಶುಭ ಮತ್ತು ಅಶುಭ ಸಂಖ್ಯೆಗಳು ನವೆಂಬರ್ ಮೂವತ್ತು, ಎರಡು ಸಾವಿರದ ಇಪ್ಪತ್ತೈದು. ಮೇಷ. ನಿಮ್ಮ ಅಧಿಪತಿ ಮಂಗಳ, ಇದಕ್ಕೆ ಒಂಬತ್ತು ಸಂಖ್ಯೆ ಸಂಬಂಧಿಸಿದೆ. ಮೇಷವು ಅಗ್ನಿರಾಶಿ, ತ್ವರಿತ ಕಾರ್ಯ ಮತ್ತು ಉತ್ಸಾಹಕ್ಕೆ ಹೆಸರುವಾಸಿ. ನಿಮಗೆ ಶುಭ ಸಂಖ್ಯೆಗಳು ಮೂರು, ಒಂಬತ್ತು, ಇಪ್ಪತ್ತೇಳು. ಸಂಖ್ಯೆ ಮೂರು ವಿಸ್ತರಣೆ ಮತ್ತು ಆಶಾವಾದವನ್ನು ತರುತ್ತದೆ, ನಿಮ್ಮ ಅಗ್ನಿತತ್ವವನ್ನು ಬೆಂಬಲಿಸುತ್ತದೆ. ಉದಾಹರಣೆ, ನೀವು ಮೂರು ಗಂಟೆಗೆ ಹೊಸ ಕೆಲಸವನ್ನು ಪ್ರಾರಂಭಿಸಿದರೆ ಅಥವಾ ಒಂಬತ್ತು ವಸ್ತುಗಳೊಂದಿಗೆ ವ್ಯವಹರಿಸಿದರೆ ಹೆಚ್ಚುವರಿ ಶಕ್ತಿಯನ್ನು ಅನುಭವಿಸಬಹುದು. ನಿಮಗೆ ಅಶುಭ ಸಂಖ್ಯೆಗಳು ಐದು, ಎಂಟು. ಸಂಖ್ಯೆ ಐದು ಅನಿಶ್ಚಿತತೆಯನ್ನು ಪ್ರತಿನಿಧಿಸುತ್ತದೆ, ಇದು ನಿಮ್ಮ ನೇರ ವಿಧಾನಕ್ಕೆ ಅಡ್ಡಿಯಾಗಬಹುದು ಮತ್ತು ಎಂಟು ನಿಧಾನವಾದ ರಚನಾತ್ಮಕ ಗಮನವನ್ನು ಸೂಚಿಸುತ್ತದೆ, ಇದು ನಿಮ್ಮ ವೇಗಕ್ಕೆ ವಿರುದ್ಧವಾಗಿದೆ. ವೃಷಭ. ನಿಮ್ಮ ಅಧಿಪತಿ ಶುಕ್ರ, ಇದಕ್ಕೆ ಆರು ಸಂಖ್ಯೆ ಸಂಬಂಧಿಸಿದೆ. ವೃಷಭವು ಭೂಮಿರಾಶಿ, ಸ್ಥಿರತೆ ಮತ್ತು ಐಶ್ವರ್ಯಗಳನ್ನು ಒತ್ತಿಹೇಳುತ್ತದೆ. ನಿಮಗೆ ಶುಭ ಸಂಖ್ಯೆಗಳು ಎರಡು, ಆರು, ಎಂಟು. ಸಂಖ್ಯೆ ಎರಡು ಮತ್ತು ಆರು ನಿಮ್ಮ ಸೌಮ್ಯ ಸಾಮರಸ್ಯದ ಸ್ವಭಾವಕ್ಕೆ ಹೊಂದಾಗುತ್ತವೆ ಮತ್ತು ಎಂಟು ನಿಮಗೆ ರಚನಾತ್ಮಕ ಸ್ಥಿರತೆಯನ್ನು ನೀಡುತ್ತದೆ. ಉದಾಹರಣೆ, ನೀವು ಎರಡರ ಜೋಡಿಗಳಲ್ಲಿ ಪೂರ್ಣಗೊಂಡ ಕಾರ್ಯಗಳಲ್ಲಿ ಅಥವಾ ಆರು ಘಟಕಗಳ ಸುತ್ತ ಬೆಲೆಯಿರುವ ಸುಂದರ ವಸ್ತುಗಳನ್ನು ಹುಡುಕುವಲ್ಲಿ ಯಶಸ್ಸನ್ನು ಕಾಣಬಹುದು. ನಿಮಗೆ ಅಶುಭ ಸಂಖ್ಯೆಗಳು ಒಂದು, ಒಂಬತ್ತು. ಸಂಖ್ಯೆ ಒಂದು ಅಥವಾ ಸೂರ್ಯ ಬಹುಮಾನವನ್ನು ತರಬಹುದು ಮತ್ತು ಒಂಬತ್ತು ಮಂಗಳದ ಆಕ್ರಮಣಶೀಲತೆಯನ್ನು ಉತ್ತೇಜಿಸುತ್ತದೆ, ಇದು ನಿಮ್ಮ ಶಾಂತಿಯ ಅಗತ್ಯವನ್ನು ಹಾಳುಮಾಡುತ್ತದೆ. ಮಿಥುನ. ನಿಮ್ಮ ಅಧಿಪತಿ ಬುಧ, ಇದಕ್ಕೆ ಐದು ಸಂಖ್ಯೆ ಸಂಬಂಧಿಸಿದೆ. ಮಿಥುನವು ವಾಯುರಾಶಿ, ಸಂವಹನ ಮತ್ತು ತ್ವರಿತ ಚಿಂತನೆಯ ಮೇಲೆ ಕೇಂದ್ರೀಕರಿಸುತ್ತದೆ.
ನಿಮಗೆ ಶುಭ ಸಂಖ್ಯೆಗಳು ಐದು, ಹದ್ನಾಲ್ಕು, ಇಪ್ಪತ್ಮೂರು. ಈ ಸಂಖ್ಯೆಗಳು ನಿಮ್ಮ ಬೌದ್ಧಿಕ ಕುತೂಹಲ ಮತ್ತು ನಿರಂತರ ಸಂವಹನ ಮತ್ತು ಚಲನೆಯ ಅಗತ್ಯವನ್ನು ಬೆಂಬಲಿಸುತ್ತವೆ. ಉದಾಹರಣೆ, ನೀವು ಐದು ಪ್ರಮುಖ ಸಂದೇಶಗಳನ್ನು ಕಳುಹಿಸಿದರೆ ಅಥವಾ ಹದಿನಾಲ್ಕು ಸಂಖ್ಯೆಗೆ ಸಂಬಂಧಿಸಿದ ಸಂವಹನದಲ್ಲಿ ತೊಡಗಿದರೆ ಉತ್ಪಾದಕ ದಿನವನ್ನು ಹೊಂದಬಹುದು. ನಿಮಗೆ ಅಶುಭ ಸಂಖ್ಯೆಗಳು ಏಳು, ಮೂರು. ಸಂಖ್ಯೆ ಏಳು ಆಧ್ಯಾತ್ಮಿಕ ಪ್ರತ್ಯೇಕತೆಯನ್ನು ಪ್ರತಿನಿಧಿಸುತ್ತದೆ, ಇದು ನಿಮ್ಮ ಸಾಮಾಜಿಕ ಅಗತ್ಯಗಳೊಂದಿಗೆ ಸಂಘರ್ಷಿಸುತ್ತದೆ ಮತ್ತು ಮೂರು ನಿಮ್ಮ ಆಲೋಚನೆಗಳನ್ನು ಹೆಚ್ಚು ಚದರುವಂತೆ ಮಾಡಬಹುದು. ಕರ್ಕ. ನಿಮ್ಮ ಅಧಿಪತಿ ಚಂದ್ರ, ಇದಕ್ಕೆ ಏಳು ಸಂಖ್ಯೆ ಸಂಬಂಧಿಸಿದೆ. ಕರ್ಕವು ಜಲರಾಶಿ, ಭಾವನೆಗಳು, ಪೋಷಣೆ ಮತ್ತು ಮನೆಯ ಮೇಲೆ ಒತ್ತು ನೀಡುತ್ತದೆ. ನಿಮಗೆ ಶುಭ ಸಂಖ್ಯೆಗಳು ಎರಡು, ನಾಲ್ಕು, ಏಳು. ಸಂಖ್ಯೆ ಎರಡು ನಿಮ್ಮ ದ್ವಂದ್ವ ಕಾಳಜಿಯುತ ಸ್ವಭಾವಕ್ಕೆ ಹೊಂದಾಗುತ್ತದೆ ಮತ್ತು ಏಳು ನಿಮ್ಮ ಆಳದ ಭಾವನಾತ್ಮಕ ಸಂಪರ್ಕ ಮತ್ತು ಅಂತಃಜ್ಞಾನವನ್ನು ಬೆಂಬಲಿಸುತ್ತದೆ. ಉದಾಹರಣೆ, ನೀವು ನಿಮ್ಮ ಮನೆಯ ಬಗ್ಗೆ, ಅಂದರೆ ನಾಲ್ಕು ವಿಷಯಗಳನ್ನು ನಿಭಾಯಿಸುವಲ್ಲಿ ಅಥವಾ ಏಳು ಸಂಖ್ಯೆಯ ಪರಿಸ್ಥಿತಿಯಲ್ಲಿ ನಿಮ್ಮ ಅಂತಃಜ್ಞಾನವನ್ನು ನಂಬಿದರೆ ಸಮಾಧಾನವನ್ನು ಕಾಣಬಹುದು. ನಿಮಗೆ ಅಶುಭ ಸಂಖ್ಯೆಗಳು ಒಂದು, ಒಂಬತ್ತು. ಸಂಖ್ಯೆ ಒಂದು ಮತ್ತು ಒಂಬತ್ತು ಹೆಚ್ಚು ಆಕ್ರಮಣಶೀಲ ಮತ್ತು ಸ್ಪರ್ಧಾತ್ಮಕವಾಗಿವೆ. ಇದು ನಿಮ್ಮ ಸೂಕ್ಷ್ಮ ಸ್ವಭಾವಕ್ಕೆ ಒತ್ತಡವನ್ನು ಉಂಟುಮಾಡಬಹುದು. ನಾಳೆಯ ಶುಭ ಮತ್ತು ಅಶುಭ ಸಂಖ್ಯೆಗಳು ನವೆಂಬರ್ ಮೂವತ್ತು, ಎರಡು ಸಾವಿರದ ಇಪ್ಪತ್ತೈದು. ಮೇಷ. ನಿಮ್ಮ ಅಧಿಪತಿ ಮಂಗಳ, ಇದಕ್ಕೆ ಒಂಬತ್ತು ಸಂಖ್ಯೆ ಸಂಬಂಧಿಸಿದೆ. ಮೇಷವು ಅಗ್ನಿರಾಶಿ, ತ್ವರಿತ ಕಾರ್ಯ ಮತ್ತು ಉತ್ಸಾಹಕ್ಕೆ ಹೆಸರುವಾಸಿ. ನಿಮಗೆ ಶುಭ ಸಂಖ್ಯೆಗಳು ಮೂರು, ಒಂಬತ್ತು, ಇಪ್ಪತ್ತೇಳು. ಸಂಖ್ಯೆ ಮೂರು ವಿಸ್ತರಣೆ ಮತ್ತು ಆಶಾವಾದವನ್ನು ತರುತ್ತದೆ, ನಿಮ್ಮ ಅಗ್ನಿತತ್ವವನ್ನು ಬೆಂಬಲಿಸುತ್ತದೆ. ಉದಾಹರಣೆ, ನೀವು ಮೂರು ಗಂಟೆಗೆ ಹೊಸ ಕೆಲಸವನ್ನು ಪ್ರಾರಂಭಿಸಿದರೆ ಅಥವಾ ಒಂಬತ್ತು ವಸ್ತುಗಳೊಂದಿಗೆ ವ್ಯವಹರಿಸಿದರೆ ಹೆಚ್ಚುವರಿ ಶಕ್ತಿಯನ್ನು ಅನುಭವಿಸಬಹುದು. ನಿಮಗೆ ಅಶುಭ ಸಂಖ್ಯೆಗಳು ಐದು, ಎಂಟು. ಸಂಖ್ಯೆ ಐದು ಅನಿಶ್ಚಿತತೆಯನ್ನು ಪ್ರತಿನಿಧಿಸುತ್ತದೆ, ಇದು ನಿಮ್ಮ ನೇರ ವಿಧಾನಕ್ಕೆ ಅಡ್ಡಿಯಾಗಬಹುದು ಮತ್ತು ಎಂಟು ನಿಧಾನವಾದ ರಚನಾತ್ಮಕ ಗಮನವನ್ನು ಸೂಚಿಸುತ್ತದೆ, ಇದು ನಿಮ್ಮ ವೇಗಕ್ಕೆ ವಿರುದ್ಧವಾಗಿದೆ. ವೃಷಭ. ನಿಮ್ಮ ಅಧಿಪತಿ ಶುಕ್ರ, ಇದಕ್ಕೆ ಆರು ಸಂಖ್ಯೆ ಸಂಬಂಧಿಸಿದೆ. ವೃಷಭವು ಭೂಮಿರಾಶಿ, ಸ್ಥಿರತೆ ಮತ್ತು ಐಶ್ವರ್ಯಗಳನ್ನು ಒತ್ತಿಹೇಳುತ್ತದೆ. ನಿಮಗೆ ಶುಭ ಸಂಖ್ಯೆಗಳು ಎರಡು, ಆರು, ಎಂಟು. ಸಂಖ್ಯೆ ಎರಡು ಮತ್ತು ಆರು ನಿಮ್ಮ ಸೌಮ್ಯ, ಸಾಮರಸ್ಯದ ಸ್ವಭಾವಕ್ಕೆ ಹೊಂದಾಗುತ್ತವೆ ಮತ್ತು ಎಂಟು ನಿಮಗೆ ರಚನಾತ್ಮಕ ಸ್ಥಿರತೆಯನ್ನು ನೀಡುತ್ತದೆ. ಉದಾಹರಣೆ, ನೀವು ಎರಡರ ಜೋಡಿಗಳಲ್ಲಿ ಪೂರ್ಣಗೊಂಡ ಕಾರ್ಯಗಳಲ್ಲಿ ಅಥವಾ ಆರು ಘಟಕಗಳ ಸುತ್ತ ಬೆಲೆಯಿರುವ ಸುಂದರ ವಸ್ತುಗಳನ್ನು ಹುಡುಕುವಲ್ಲಿ ಯಶಸ್ಸನ್ನು ಕಾಣಬಹುದು.
ನಿಮಗೆ ಅಶುಭ ಸಂಖ್ಯೆಗಳು ಒಂದು, ಒಂಬತ್ತು. ಸಂಖ್ಯೆ ಒಂದು ಅಥವಾ ಸೂರ್ಯ ಬಹುಮಾನವನ್ನು ತರಬಹುದು ಮತ್ತು ಒಂಬತ್ತು ಮಂಗಳದ ಆಕ್ರಮಣಶೀಲತೆಯನ್ನು ಉತ್ತೇಜಿಸುತ್ತದೆ, ಇದು ನಿಮ್ಮ ಶಾಂತಿಯ ಅಗತ್ಯವನ್ನು ಹಾಳುಮಾಡುತ್ತದೆ. ಮಿಥುನ. ನಿಮ್ಮ ಅಧಿಪತಿ ಬುಧ, ಇದಕ್ಕೆ ಐದು ಸಂಖ್ಯೆ ಸಂಬಂಧಿಸಿದೆ. ಮಿಥುನವು ವಾಯುರಾಶಿ, ಸಂವಹನ ಮತ್ತು ತ್ವರಿತ ಚಿಂತನೆಯ ಮೇಲೆ ಕೇಂದ್ರೀಕರಿಸುತ್ತದೆ. ನಿಮಗೆ ಶುಭ ಸಂಖ್ಯೆಗಳು ಐದು, ಹದ್ನಾಲ್ಕು, ಇಪ್ಪತ್ಮೂರು. ಈ ಸಂಖ್ಯೆಗಳು ನಿಮ್ಮ ಬೌದ್ಧಿಕ ಕುತೂಹಲ ಮತ್ತು ನಿರಂತರ ಸಂವಹನ ಮತ್ತು ಚಲನೆಯ ಅಗತ್ಯವನ್ನು ಬೆಂಬಲಿಸುತ್ತವೆ. ಉದಾಹರಣೆ, ನೀವು ಐದು ಪ್ರಮುಖ ಸಂದೇಶಗಳನ್ನು ಕಳುಹಿಸಿದರೆ ಅಥವಾ ಹದಿನಾಲ್ಕು ಸಂಖ್ಯೆಗೆ ಸಂಬಂಧಿಸಿದ ಸಂವಹನದಲ್ಲಿ ತೊಡಗಿದರೆ ಉತ್ಪಾದಕ ದಿನವನ್ನು ಹೊಂದಬಹುದು. ನಿಮಗೆ ಅಶುಭ ಸಂಖ್ಯೆಗಳು ಏಳು, ಮೂರು. ಸಂಖ್ಯೆ ಏಳು ಆಧ್ಯಾತ್ಮಿಕ ಪ್ರತ್ಯೇಕತೆಯನ್ನು ಪ್ರತಿನಿಧಿಸುತ್ತದೆ, ಇದು ನಿಮ್ಮ ಸಾಮಾಜಿಕ ಅಗತ್ಯಗಳೊಂದಿಗೆ ಸಂಘರ್ಷಿಸುತ್ತದೆ ಮತ್ತು ಮೂರು ನಿಮ್ಮ ಆಲೋಚನೆಗಳನ್ನು ಹೆಚ್ಚು ಚದರುವಂತೆ ಮಾಡಬಹುದು. ಕರ್ಕ. ನಿಮ್ಮ ಅಧಿಪತಿ ಚಂದ್ರ, ಇದಕ್ಕೆ ಏಳು ಸಂಖ್ಯೆ ಸಂಬಂಧಿಸಿದೆ. ಕರ್ಕವು ಜಲರಾಶಿ, ಭಾವನೆಗಳು, ಪೋಷಣೆ ಮತ್ತು ಮನೆಯ ಮೇಲೆ ಒತ್ತು ನೀಡುತ್ತದೆ. ನಿಮಗೆ ಶುಭ ಸಂಖ್ಯೆಗಳು ಎರಡು, ನಾಲ್ಕು, ಏಳು. ಸಂಖ್ಯೆ ಎರಡು ನಿಮ್ಮ ದ್ವಂದ್ವ ಕಾಳಜಿಯುತ ಸ್ವಭಾವಕ್ಕೆ ಹೊಂದಾಗುತ್ತದೆ ಮತ್ತು ಏಳು ನಿಮ್ಮ ಆಳದ ಭಾವನಾತ್ಮಕ ಸಂಪರ್ಕ ಮತ್ತು ಅಂತಃಜ್ಞಾನವನ್ನು ಬೆಂಬಲಿಸುತ್ತದೆ. ಉದಾಹರಣೆ, ನೀವು ನಿಮ್ಮ ಮನೆಯ ಬಗ್ಗೆ ಅಂದರೆ ನಾಲ್ಕು ವಿಷಯಗಳನ್ನು ನಿಭಾಯಿಸುವಲ್ಲಿ ಅಥವಾ ಏಳು ಸಂಖ್ಯೆಯ ಪರಿಸ್ಥಿತಿಯಲ್ಲಿ ನಿಮ್ಮ ಅಂತಃಜ್ಞಾನವನ್ನು ನಂಬಿದರೆ ಸಮಾಧಾನವನ್ನು ಕಾಣಬಹುದು. ನಿಮಗೆ ಅಶುಭ ಸಂಖ್ಯೆಗಳು ಒಂದು, ಒಂಬತ್ತು. ಸಂಖ್ಯೆ ಒಂದು ಮತ್ತು ಒಂಬತ್ತು ಹೆಚ್ಚು ಆಕ್ರಮಣಶೀಲ ಮತ್ತು ಸ್ಪರ್ಧಾತ್ಮಕವಾಗಿವೆ, ಇದು ನಿಮ್ಮ ಸೂಕ್ಷ್ಮ ಸ್ವಭಾವಕ್ಕೆ ಒತ್ತಡವನ್ನು ಉಂಟುಮಾಡಬಹುದು.